ಎಚ್ ಕೆ ತಗೊಳ್ಳಿ ಅಂತ ಹೇಳ್ತಾರೆ. ಯಾಕೆ ತಗೋತಾ ಇಲ್ಲ ನಮ್ಮ ಎಚ್ ಕೆದವರಿಗೆ ಎಂಬತ್ತು ಪರ್ಸೆಂಟ್ ಯಾಕೆ ತಗೋತಾ ಇಲ್ಲ? ಬಿಲ್ಡಿಂಗ್ಗಳದಾವ, ಪಿ ಎಸ್ ಸಿ ಸೆಂಟರ್ಗಳಲ್ಲಿ ಸಮರ್ಪಕವಾಗಿ ಇಕ್ವಿಪ್ಮೆಂಟ್ಗಳದಾವ. ಇವನ್ನೆಲ್ಲ ಗಮನಿಸಿದಾಗ ಮಂಡಳಿಯ ದುಡ್ಡನ್ನು ಇವತ್ತು ರಾಜಕಾರಣಿಗಳು, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಇವತ್ತು ಲೂಟಿ ಮಾಡಿ ಇಡೀ ಮಂಡಳಿಯನ್ನು ಸಾಫ್ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಏನಂದರೆ ಇವತ್ತು ಈ ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಸರ್ಕಾರ ಇದೆ. ಇವತ್ತು ಇವರು ಚ ಏನಂತಾರ ನಾ ಫಾರ್ಟಿ ಪರ್ಸೆಂಟ್ ಚೋರ್ ಸರ್ಕಾರ ಇದೆ ಅಂಥೇಳಿ ಕಾಂಗ್ರೆಸ್ನವರು ಇವತ್ತು ತುತ್ತೂರಿ ಊದುತ್ತಾ ಅಧಿಕಾರಕ್ಕೆ ಬಂದರು. ಬಂದ ಕೂಡಲೇ ನಮ್ಮ ಭಾಗದ ಒಬ್ಬರು ಏನಂದರೆ ನಮ್ಮ ಭಾಗದ ಒಬ್ಬರು ಮಿನಿಸ್ಟರ್ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಸಚಿವರು ಏನಂತಾರಂದರೆ ದೂರು ನೀಡ್ತಾರೆ. ಯಾರಿಗಂದರೆ ಮಾನ್ಯ ಮುಖ್ಯಮಂತ್ರಿಯವರಿಗೆ. ಎರಡು ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನಂದರೆ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನದಲ್ಲಿ ಕೆ ಕೆ ಆರ್ ಡಿ ಬಿಯಲ್ಲಿ ಅವ್ಯವಹಾರ ನಡೆದಿದೆ, ಹದಿನೈದು ದಿನದಾಗ ತನಿಖೆ ಮಾಡಿಸಿ ಅವರಿಗೆಲ್ರಿಗೂ ಜೈಲಿಗೆ ಹಾಕಿಸ್ತೀವಿ ಅಂಥೇಳಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಒಂದು ದೂರನ್ನು ಸಲ್ಲಿಸ್ತಾರೆ. ಆ ದೂರಿನ ಅನ್ವಯ ಮಾನ್ಯ ಮುಖ್ಯಮಂತ್ರಿಯವರು ಆರ್ಡರ್ ಮಾಡ್ತಾರೆ, ತನಿಖಾ ತಂಡವನ್ನು ರಚನೆ ಮಾಡ್ತಾರೆ. ಆ ತನಿಖಾ ತಂಡವನ್ನು ರಚನೆ ಮಾಡಿಬಿಟ್ಟು ಡಿ ಚಂದ್ರಶೇಖರಯ್ಯ ಐದು ಜನರ ಟೀಮನ್ನು ರೆಡಿ ಮಾಡಿಬಿಟ್ಟು ತನಿಖೆಗೆ ಬಿಡ್ತಾರೆ. ಎಲ್ಲಿ? ಕಲಬುರಗಿಗೆ. ಕಲಬುರಗಿ ಮತ್ತು ಬೀದರ್, ರಾಯಚೂರಲ್ಲಿ ಅವರು ತನಿಖೆಯನ್ನು ಮಾಡ್ತಾರೆ. ತನಿಖೆ ಮಾಡಿ ಒಂದೂವರೆ ವರ್ಷ ಆಯಿತು, ಯಾಕೆ ಆ ವರದಿಯನ್ನು ಬಹಿರಂಗ ಮಾಡ್ತಾ ಇಲ್ಲ ಅಂದರೆ ಇವತ್ತು ಆ ಬಿ ಜೆ ಪಿದವ್ರ ಜೊತೆಗೆ ನೀವು ಕೂಡ ಶಾಮೀಲಾಗಿದ್ದೀರಿ. ಅವರು ಯಾವ ರೀತಿಯಾಗಿ ಲೂಟಿ ಮಾಡಿದಾರೆ, ನೀವು ಲೂಟಿ ಮಾಡ್ಲಿಕ್ಕೆ ನಿಂತಿದ್ದೀರಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಸಂಗತಿಯನ್ನು ನಾವು ಮಾಧ್ಯಮದ ಎದುರು ಪ್ರಸ್ತಾಪ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಯವರು ಏನಂದ್ರೆ ಇವತ್ತು ಕರ್ನಾಟಕ ಮಾನವ ಸಂಪನ್ಮೂಲ ಕೃಷಿ ಹಾಗೂ ಸಾಂಸ್ಕೃತಿಕ ಸಂಘ ಇದಕ್ಕೆ ಐದುನೂರು ಕೋಟಿ ರೂಪಾಯಿ ಬಜೆಟನ್ನು ಕೊಟ್ಟಿರ್ತಾರೆ. ಆ ಐದುನೂರು ಕೋಟಿ ಬಜೆಟಲ್ಲಿ ಮುನ್ನೂರು ಕೋಟಿ ರೂಪಾಯಿಯನ್ನ ಯಾರಂದ್ರೆ ಭೀಮಾಶಂಕರ್ ತೆಗ್ಗಳ್ಳಿ ಅಲ್ಲಿಯ ಕಾರ್ಯದರ್ಶಿ ಅವರು ಲೂಟಿ ಮಾಡ್ತಾರೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ ಅವರೇ. ಮುಂದೆ ಬಂದ್ಬಿಟ್ಟು ಒಂದೇ ಒಂದು ತಿಂಗಳಲ್ಲಿ ಅವರನ್ನ ಆಪ್ತ ಸಹಾಯಕರನ್ನಾಗಿ ನೇಮಕ ಮಾಡ್ಕೋತಾರೆ ಪ್ರಿಯಾಂಕ ಖರ್ಗೆ ಅವರು.
ದೂರು ಸಲ್ಲಿಸಿದ್ದು ಅವರೇ, ಪ್ರಿಯಾಂಕ್ ಖರ್ಗೆ ಅವರು ದೂರು ಸಲ್ಲಿಸ್ತಾರೆ. ಭೀಮಾಶಂಕರ್ ತೆಗ್ಗಳ್ಳಿ ಅನ್ನೋರು ನಮ್ಮ ಕಲಬುರಗಿ ಜಿಲ್ಲೆಯ ಎ ಡಿ ಸಿ ಇದ್ದರು, ಜೊತೆಗೆ ಕೃಷಿ ಸಂಘದ ಸೆಕ್ರೆಟ್ರಿ ಕಾರ್ಯದರ್ಶಿ ಇದ್ದರು. ಇವರು ಮುನ್ನೂರು ಕೋಟಿ ರೂಪಾಯಿ ಅವ್ಯವಹಾರ ಮಾಡಿ ಅಕ್ರಮ ಮಾಡಿದಾರ, ಇವ್ರ ಮೇಲೆ ತನಿಖೆ ಆಗ್ಬೇಕಂತೇಳಿ ಕಂಪ್ಲೇಂಟ್ ಕೊಟ್ಟಿರೋದು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು. ಕಂಪ್ಲೇಂಟ್ ಕೊಟ್ಟು ಒಂದೇ ತಿಂಗಳಲ್ಲಿ ಅವರನ್ನು ಆಪ್ತ ಸಹಾಯಕರನ್ನಾಗಿ ನೇಮಕ ಮಾಡ್ಕೋತಾರೆ ಒಂದು. ಎರಡನೇದಾಗಿ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂಥ ಮಲ್ಲಿಕಾರ್ಜುನ್ ರೆಡ್ಡಿ ಅಂತೇಳಿ ಒಬ್ಬರಿದ್ರು, ಅವ್ರ ಮೇಲೂ ದೂರು ಕಲ್ತಿದ್ರು. ಅವರನ್ನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಆದಂಥ ಡಾಕ್ಟರ್ ಅಜಯ್ ಸಿಂಗ್ ಅವರ ಪಿ ಎಸ್ ಮಾಡ್ಕೊಂಡ್ರು. ಅಂದ್ರೆ ಇವರು ಕಳ್ಳರು ಅಂತೇಳಿ ಇವರೇ ಹೇಳ್ತಾರೆ ಅವ್ರಿಗೆ. ಆ ಕಳ್ಳರನ್ನ ಆಪ್ತ ಸಹಾಯಕರನ್ನಾಗಿ ಇವರೇ ನೇಮಕ ಮಾಡ್ತಾರೆ. ಅಂದ್ರೆ ಇವ್ರು ಜನರಿಗೆ ಮೆಸೇಜ್ ಆದರೂ ಏನು ಕೊಡ್ಬೇಕಂತೇಳಿ ಹೋಗಿದಾರ ಅಂತ ಅನ್ನೋದು ನನ್ನ ಪ್ರಶ್ನೆ. ಇವತ್ತು ಹಲವಾರು ಬಗೆಯ ಇಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾನು ಸತತವಾಗಿ ಹೋರಾಟಗಳನ್ನು ಮಾಡ್ಕೊತ ಬಂದಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾರಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಏನು ಮಾಡಿದೆ ಅಂದರೆ ಸ್ಮಾರ್ಟ್ ಕ್ಲಾಸ್ ಅಂಥೇಳಿ ಎಲ್ಲ ಜಿಲ್ಲೆ ಹೈದರಾಬಾದ್ ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡ್ತೀವಿ ಅಂಥೇಳಿ ಸುಮಾರು ನಾಲ್ಕು ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸ್ಮಾರ್ಟ್ ಕ್ಲಾಸ್ಗಳು ಶಾಲೆಗಳಿಗೆ. ಇವತ್ತು ನಮ್ಮ ಶಾಲೆಗಳಲ್ಲಿ ಸುಸಜ್ಜಿತವಾದ ಕಟ್ಟಡಗಳಿಲ್ಲ, ಕರೆಂಟ್ ಇಲ್ಲ, ಶೌಚಾಲಯ ಇಲ್ಲ, ಟೀಚರ್ಸ್ಗಳಿಲ್ಲ. ಅಂಥದ್ರಲ್ಲಿ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಎಲ್ ಹಲವಾರು ಸ್ಕೂಲ್ಗಳಲ್ಲಿ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡಿದ್ದೀವಿ ಅಂಥೇಳಿ ಹದಿನೈದು ಕೋಟಿ ರೂಪಾಯಿ ಬ ದುಡ್ಡನ್ನು ಎತ್ತಿದ್ದೀರಿ. ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಷ್ಟೋ ಶಾಲೆಗಳಲ್ಲಿ ಕಟ್ಟಡಗಳು ಇಲ್ಲ, ಟೀಚರ್ಸ್ಗಳಿಲ್ಲ, ಶೌಚಾಲಯಗಳಿಲ್ಲ. ನೀವು ಸ್ಮಾರ್ಟ್ ಕ್ಲಾಸ್ ಮಾಡಿ ಯಾರಿಗೆ ಪಾಠ ಮಾಡ್ತಾ ಇದ್ದೀರಿ? ಆ ದುಡ್ಡು ಯಾರಪ್ಪನ ಮನೆ ದುಡ್ಡು? ಇವತ್ತು ಆ ಪ್ರಶ್ನೆ ಕೇಳಿದಾಗ ಅದು ಆಯಿತು. ಅದ್ರ ಜೊತೆಗೆ ಇನ್ನೊಂದು ಏನಂದರೆ, ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಭಾಗದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ಹೋಗಲಿ ಅಂತೇಳಿ ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೂಪೇಣ ಅಗ್ರಹಾರದಲ್ಲಿ, ಎಲ್ಲಂದರೆ ಎಚ್ ಎಸ್ ಆರ್ ಲೇಔಟ್, ಅರವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೀಸ್ ಮೇಲೆ ಜಾಗ ಲೀಸ್ ಮೇಲೆ ತಗೊಂಡು ಮೂವತ್ತು ವರ್ಷ ಲೀಸ್ ಮೇಲೆ ಜಾಗ ತಗೊಂಡು ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿದಾರ ಎರಡು ಸಾವಿರದ ಇಪ್ಪತ್ತರಲ್ಲಿ. ಇಲ್ಲಿ ತನಕ ಅದು ಉದ್ಘಾಟನೆಯೇ ಆಗಿಲ್ಲ. ಈಗ ಅರವತ್ತು ಅರವತ್ತು ಕೋಟಿ ರೂಪಾಯಿ, ಅದೇ ಕೆ ಕೆ ಆರ್ ಡಿ ಬಿ ಅವರು ಮಾಹಿತಿ ಕೊಟ್ಟಂಥ ಮಾಹಿತಿ ಮೇಲೆ ಹೇಳ್ತಾ ಇದ್ದೀನಿ, ನಾನು ವಾಸ್ತವವಾಗಿ ನೋಡಿದ್ದೀನಿ. ಅಲ್ಲಿ Rupena Agrahara H S R layout Hosur ರೋಡಲ್ಲಿರೋದು. ನಮ್ಮ ಹೈದರಾಬಾದ್ ಕರ್ನಾಟಕದ ಜನರು ತುಮಕೂರು ರೋಡಿಂದ ಹೋಗ್ತಾರೆ. ಇಲ್ಲಿ ಬಿಟ್ಬಿಟ್ಟು ಆ ಕಡೆ ಕಟ್ಟು ಅಲ್ಲಿ ಅರವತ್ತು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಆ ಬಿಲ್ಡಿಂಗ್ ಇಲ್ಲೂ ತನಕ ಉದ್ಘಾಟನೆ ಆಗಿಲ್ಲ. ನಮ್ಮ ಭಾಗದ ಒಬ್ಬನೇ ಒಬ್ಬ ವಿದ್ಯಾರ್ಥಿ ಕೂಡ ಅಲ್ಲಿ ಹೋಗಿ ಹಾಸ್ಟೆಲ್ದಲ್ಲಿ ಉಳಿದಿಲ್ಲ. ಅಂದರೆ ಇವತ್ತು ಹೈದರಾಬಾದ್ ಕರ್ನಾಟಕದ ದುಡ್ಡನ್ನು ಯಾವ ರೀತಿಯಾಗಿ ಕೊಳ್ಳೆ ಹೊಡಿತಾ ಇದ್ದೀರಿ, ಯಾಕೆ ಕೊಳ್ಳೆ ಹೊಡಿತಾ ಇದ್ದೀರಿ? ಇವತ್ತು ನಮ್ಮ ಇಡೀ ಹೈದರಾಬಾದ್ ಕರ್ನಾಟಕದಲ್ಲಿ ಏನು ಇವತ್ತು ಟೋಟಲಿ ಒಂಬತ್ತು ಸಾವಿರದ ಎರಡು ನೂರ ನಲವತ್ತೇಳು ಸ್ಕೂಲ್ಗಳದಾವೆ. ಅದರಲ್ಲಿ ಲೋವರ್ ಪ್ರೈಮರಿ ಸ್ಕೂಲ್ ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತಾರು ಮತ್ತು ಹೈಸ್ಕೂಲ್ ನಾಲ್ಕು ಸಾವಿರದ ಐದುನೂರ ಹದಿನಾಲ್ಕು ಮತ್ತು ಹೈಯರ್ ಹೈಸ್ಕೂಲ್ ಅಂದ್ರೆ ಪ್ರೌಢಶಾಲೆ ಹನ್ನೆರಡು ನೂರ ಐವತ್ತೇಳು ಸ್ಕೂಲ್ಗಳದಾವೆ ಟೋಟಲ್. ಇವೆಲ್ಲ ಸ್ಕೂಲುಗಳಿಗೆ ಸೇರಿದಾಗ ಹನ್ನೆರಡು ಲಕ್ಷ ಅರವತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಇವತ್ತು ಓದ್ತಾ ಇದ್ದಾರೆ. ಇವರಿಗೆ ಶೌಚಾಲಯ ಇಲ್ಲ, ಇವರಿಗೇನದ ಸುಸಜ್ಜಿತವಾದ ಕಟ್ಟಡ ಇಲ್ಲ, ಬೆಳಕಿಲ್ಲ, ಲೈಟ್ ಇಲ್ಲ, ಫ್ಯಾನ್ ಇಲ್ಲ, ಟೇಬಲ್ ಇಲ್ಲ. ಇವತ್ತು ಇವರು ಸ್ಮಾರ್ಟ್ ಕ್ಲಾಸಿಗೆ ಖರ್ಚು ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಬಿಲ್ಡಿಂಗ್ಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ, ರೋಡು ನಾಲಿಗಳಿಗೆ ಖರ್ಚು ಖರ್ಚು ಮಾಡ್ತಾ ಇದ್ದಾರೆ. ಈ ದುಡ್ಡು ಇವತ್ತು ಎವರೇಜ್ ತೆಗೆದಾಗ ಒಂದು ನೂರ ಮೂವತ್ತೇಳು ವಿದ್ಯಾರ್ಥಿಗಳು ಒಬ್ಬರು ಶಿಕ್ಷಕರದಾರೆ ನಮ್ಮ ಭಾಗದಾಗ, ಒಂದು ನೂರ ಮೂವತ್ತೇಳು ಶಿಕ್ಷಕರಿಗೆ. ಆದ್ರೆ ಸರಾಸರಿ ನಾವು ಎಲ್ಲ ಬೇರೆ ಕಡೆ ಮೈಸೂರು ಭಾಗದಾಗ ನೋಡಿದಾಗ ನಲ್ವತ್ತು ಶಿಕ್ ನಲ್ವತ್ತು ಮಕ್ಕಳಿಗೆ ಒಬ್ಬರು ಶಿಕ್ಷಕರದಾರೆ. ನಾವೇನು ಪಾಪ ಮಾಡಿದ್ದೀವಿ? ನಮ್ಮ ಹತ್ರ ಇಷ್ಟೆಲ್ಲ ದುಡ್ಡು ಬಂದರೂ ಕೂಡ ನಮ್ಮ ಭಾಗಕ್ಕೆ ಅಭಿವೃದ್ಧಿ ಯಾಕೆ ಆಗ್ತಾ ಇಲ್ಲ? ಜೊತೆಗೆ ಇವತ್ತು ನೇಮಕಾತಿಗಳು ಯಾಕೆ ಮಾಡ್ತಾ ಇಲ್ಲ ಇವರು? ಇವತ್ತು ಪ್ರಿಯಾಂಕ್ ಖರ್ಗೆ ಅವರು, ಇವತ್ತು ಕಾಂಗ್ರೆಸ್ ಸರ್ಕಾರದವರು, ನಾವು ಬಿ ಜೆ ಪಿ ಇದು ಸಾರಿ ಕಾಂಗ್ರೆಸ್ನವರು ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ತಂದಿದ್ದೀವಿ, ನಾವೇ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತೇಳಿ ಈ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿದ್ದ ಸತತ ಮೂರು ಸಾರ್ತಿ ಏನಂದರೆ ಸಬ್ ಕಮಿಟಿ ಅಂತ ಮಾಡಿದ್ದಾರೆ, ಮುನ್ನೂರ ಎಪ್ಪತ್ತೊಂದು ಜೆ ಕಲಂನ ಉಪಸಮಿತಿ. ಈ ಉಪಸಮಿತಿಯಲ್ಲಿ ಹೈದರಾಬಾದ್ ಕರ್ನಾಟಕದ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಯಾವುದೇ ಅನ್ಯಾಯ ಆದರೂ ಕೂಡ, ಯಾವುದೇ ನೇಮಕಾತಿ ಆಗಿರ್ಬೋದು, ಮುಂಬಡ್ತಿ ಆಗಿರ್ಬೋದು, ಯಾವುದೇ ನ್ಯೂನತೆಗಳನ್ನು ಸರಿಪಡಿಸಲಿಕ್ಕೆ ಈ ಮಂಡಳಿ ಇದು ಉಪಸಮಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಉಪಸಮಿತಿಯ ಅಧ್ಯಕ್ಷರು ಕೂಡ ಪ್ರಿಯಾಂಕ ಖರ್ಗೆ ಅವರೇ ಅದಾರ. ಅದ್ರ ಜೊತೆಗೆ ನಮ್ಮ ಏಳು ಜಿಲ್ಲೆಯ ಉಸ್ತುವಾರಿಗಳು, ಉಸ್ತುವಾರಿ ಸಚಿವರುಗಳು ಅದರದ ಇದು ಇರ್ತಾರೆ, ಮೆಂಬರ್ಸ್ಗಳಿರ್ತಾರೆ. ಇವರು ಎಲ್ಲರೂ ಕೂಡ ಈ ಸರ್ಕಾರ ಬಂದಿಡಿದು ಮೂರು ಸರ್ತಿ ಮೀಟಿಂಗ್ ಕರೆದಿದ್ದಾರೆ ಸರ್. ನನ್ನ ಹತ್ರ ಅದಾವ ದಾಖಲಾತಿ. ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಮೀಟಿಂಗ್ ಕರೀತಾರೆ, ಮುಂದೆ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಮೀಟಿಂಗ್ ಕರೀತಾರೆ, ಅದಾದ್ಮೇಲೆ ಮೊನ್ನೆ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಒಂದು ಮೀಟಿಂಗ್ ಕರೀತಾರೆ. ಈ ಸರ್ಕಾರ ಬಂದಮೇಲೆ ಈ ಸರ್ಕಾರ ಬಂದಮೇಲೆ ಮೂರು ಸರ್ತಿ ಮೀಟಿಂಗ್ ಕರೆದ್ರು ಕೂಡ ಒಂದೇ ಒಂದು ಇಂಪ್ಲಿಮೆಂಟೇಷನ್ ಆಗಿಲ್ಲ. ಆಮೇಲೆ ಸಂವಿಧಾನದಲ್ಲಿ ಇವತ್ತೇನು ತ್ರೀ ಸೆವೆಂಟಿ ಒನ್ ಜೆ ಕಲಮಲ್ಲೇ ಇದೆ. ಈ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಯಾವುದೇ ನೇಮಕಾತಿ ಮುಂಬಡ್ತಿಗೆ ಸರ್ಕಾರದ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಇದು ವಿಶೇಷ ಸ್ಥಾನಮಾನ ಇರುವಂಥ ಸಂವಿಧಾನಬದ್ಧವಾಗಿ ಬಂದಂಥ ಹಕ್ಕಿದು. ಇಲ್ಲಿ ಯಾವ್ದು ಇಲ್ಲಿ ಈಗ ಆಲ್ರೆಡಿ ಐವತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ ಎಲ್ಲ ಇಲಾಖೆಯಲ್ಲಿ. ಯಾಕೆ ಭರ್ತಿ ಮಾಡ್ಕೋತಾ ಇಲ್ಲ ಇವರು?
ಇವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಾವು ನಮ್ಮ ಜನರಿಗೆ ಅವೇರ್ನೆಸ್ ಮಾಡಬೇಕು. ಇವತ್ತು ನಾವು ಏನೇ ಆದರೂ ಕೂಡ ತ್ರೀ ಸೆವೆಂಟಿ ಒನ್ ಜೆಯ ರೂವಾರಿ ಅಂತ ಕರಿತೀವಿ, ಯಾರಿಗಂದರೆ ವೈಜನಾಥ್ ಪಾಟೀಲ್ ಅವರು. ಆ ಕಾರಣಕ್ಕಾಗಿ ಚಿಂಚೋಳಿ, ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ಏನು ಡಾಕ್ಟರ್ ದಿವಂಗತ ವೈಜನಾಥ್ ಪಾಟೀಲ್ ಅವರ ಸಮಾಧಿಯಿಂದ ಈ ತ್ರೀ ಸೆವೆಂಟಿ ಒನ್ ಜೆ ಜ್ಯೋತಿ ಯಾತ್ರೆ ಮಾಡುವ ಮೂಲಕ ಎಲ್ಲ ಕಾಲೇಜು ವಿದ್ಯಾರ್ಥಿಗಳಿಗೆ, ಸರ್ಕಾರಿ ನೌಕರರಿಗೆ ಇದರ ಬಗ್ಗೆ ಯಾವ ರೀತಿಯಾಗಿ ನಮಗೆ ನ್ಯೂನತೆಗಳದಾವ, ನಮ್ಮ ಭಾಗದ ಭಾಗಕ್ಕೆ ಯಾವ ರೀತಿಯಾಗಿ ಸರ್ಕಾರಗಳು ಅನ್ಯಾಯ ಮಾಡ್ತಾ ಇದ್ದಾರ, ನಮ್ಮ ಭಾಗದ ಜನಪ್ರತಿನಿಧಿಗಳು ಏನೆಲ್ಲ ಪ್ರಶ್ನೆಗಳ ಮಾಡಬೇಕಾಗಿತ್ತು ಅಲ್ಲಿ ವಿಧಾನಸೌಧದಲ್ಲಿ, ಅವ್ರು ಏನು ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಮಾಡುತ್ತಾ ಹೈದರಾಬಾದ್ ಕರ್ನಾಟಕದ ಏಳು ಜಿಲ್ಲೆಗಳಿಗೆ ಹೋಗಿ ಆಯಾ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರಗಳನ್ನು ಕೊಡುತ್ತಾ ನಾವು ಕೊನೆಯದಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಇಪ್ಪತ್ತರ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಫ್ರೀಡಂ ಪಾರ್ಕಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡಿ, ಏನಂದರೆ ಇವತ್ತು ಸರ್ಕಾರದ ಏನು ಹೈದರಾಬಾದ್ ಕರ್ನಾಟಕ ಜನವಿರೋಧಿ ನೀತಿ ಇದೆ, ಆ ನೀತಿಯನ್ನು ಖಂಡಿಸಿ ಒಂದು ದಿನದ ಸಾಂಕೇತಿಕ ಧರಣಿಯನ್ನು ಮಾಡಿ ರಾಜ್ಯಪಾಲರ ಹತ್ರ ನಿಯೋಗ ಕರ್ಕೊಂಡು ಒಯ್ದು ಇವತ್ತು ರಾಜ್ಯಪಾಲರು ಆ್ಯಕ್ಚುಲಿ ಬಂದ್ಬಿಟ್ಟು ಇವತ್ತು ತ್ರೀ ಸೆವೆಂಟಿ ಒನ್ ಜೆನ ಏನು ಅಧಿಕಾರಿ ಯಾರು ಇರ್ತಾರಂದರೆ ನಮ್ಮ ಭಾಗದ ರಾಜ್ಯಪಾಲರು ಇರ್ತಾರೆ, ಅವರೇ ಇದಕ್ಕೆ ಮೇಲ್ ಮೇಲುಸ್ತುವಾರಿ ಆಗಿರ್ತಾರೆ. ಅವರು ಇಲ್ಲಿವರೆಗೂ ಹನ್ನೊಂದು ವರ್ಷ ಆಯಿತು, ಯಾವ ರಾಜ್ಯಪಾಲರು ಕೂಡ ಇಲ್ಲಿವರೆಗೂ ಅದರ ಬಗ್ಗೆ ಕಾಳಜಿನೇ ತಗೊಂಡಿಲ್ಲ. ಆ ಕಾರಣಕ್ಕಾಗಿ ನಾವು ಈ ಈ ಬಾರಿ ರಾಜ್ಯಪಾಲರ ಮೂಲಕ ಸರ್ಕಾರಕ್ಕೆ ನೋಟಿಸ್ ಕೊಡಬೇಕು ಮತ್ತು ಈ ಭಾಗಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಒಂದು ದಿನದ ಹೋರಾಟ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇಡೀ ಹೈದರಾಬಾದ್ ಕರ್ನಾಟಕದ ಜನರು, ಅದರಲ್ಲೂ ಬೀದರ್ ಜಿಲ್ಲೆಯ ಪ್ರಗತಿಪರರು, ಹೋರಾಟಗಾರರು, ರೈತರು, ವಿವಿಧ ಪಕ್ಷದವರು ಎಲ್ಲರೂ ಕೂಡ ಈ ಒಂದು ಬೃಹತ್ ಹೋರಾಟದಲ್ಲಿ ಈ ಒಂದು ಜ್ಯೋತಿ ಯಾತ್ರೆಯಲ್ಲಿ ಭಾಗಿಯಾಗಬೇಕು ಮತ್ತು ಎಲ್ಲರೂ ಕೂಡ ತನು ಮನ ಧನದಿಂದ ಸಹಾಯ ಮಾಡಬೇಕು ಅಂಥೇಳಿ ಈ ಮೂಲಕ ನಾವು ಮಾಧ್ಯಮದ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ತಾ ಇದ್ದೇವೆ. ಜಾರಿಗೆ ತಂದರು. ಯಾಕಂದರೆ ನಮ್ಮ ಭಾಗದ ಹಲವಾರು ಹೋರಾಟಗಾರರು, ಅದರಲ್ಲಿ ಪ್ರಮುಖವಾಗಿ ದಿವಂಗತ ವೈಜನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಹಲವಾರು ರಾಜಕಾರಣಿಗಳ ಒಂದು ಮುಖಂಡತ್ವದಲ್ಲಿ ದಶಕಗಳ ಸತತವಾಗಿ ಮೂವತ್ತು ವರ್ಷಗಳ ಒಂದು ಹೋರಾಟ ಚಳವಳಿಯಿಂದ ಈ ಭಾಗಕ್ಕೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಎರಡು ಸಾವಿರದ ಹದಿಮೂರರಲ್ಲಿ ಜಾರಿಗೆ ತರ್ತಾರೆ. ಯಾವ ಉದ್ದೇಶಕ್ಕಾಗಿ ಜಾರಿಗೆ ತರ್ತಾರೆ ಅಂದರೆ, ಇವತ್ತು ಹೈದರಾಬಾದ್ ಕರ್ನಾಟಕವು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಉದ್ಯೋಗಿಕವಾಗಿ ಇವತ್ತು ಅತ್ಯಂತ ಹಿಂದುಳಿದ ಪ್ರದೇಶವಾಗಿರೋದ್ರಿಂದ ಈ ಪ್ರದೇಶದ ಸರ್ವಾಂಗೀಣ ಅಭಿವೃದ್ಧಿ ಆಗಲಿ, ಈ ಭಾಗದ ಜನರು ಕೂಡ ಏನು ಇವತ್ತು ಪ್ರಾದೇಶಿಕ ಅಸಮತೋಲನ ಅಸಮತೋಲನ ಇತ್ತು ಅದನ್ನು ಹೋಗಲಾಡಿಸುವ ಉದ್ದೇಶದಿಂದ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಜಾರಿಗೆ ತರ್ತಾರೆ. ಆದರೆ ಇವತ್ತು ಈ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಸಮರ್ಪಕವಾಗಿ ಜಾರಿಗೆ ತರದೇನೆ ಇವತ್ತು ಸರ್ಕಾರಗಳು, ಇವತ್ತು ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಈ ಮೂರೂ ಸರ್ಕಾರಗಳು ಇವತ್ತು ಹೈದರಾಬಾದ್ ಕರ್ನಾಟಕದ ಜನವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇರೋದು ಇವತ್ತು ನಾವು ತುಂಬ ವಿಷಾದನೀಯ ಸಂಗತಿಯಾಗಿದೆ ಅಂತೇಳಿ ಹೇಳ್ತೀವಿ. ಯಾಕಂದರೆ ಇವತ್ತು ಹನ್ನೊಂದು ವರ್ಷ ಗತಿಸಿತು ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿಯಾಗಿ. ಆದರೂ ಕೂಡ ಇವತ್ತು ನಾವು ಏನು ಅನ್ಕೊಂಡಿದ್ದೀವಿ ಅದರ ಮಟ್ಟಿಗೆ ಇವತ್ತು ಅಭಿವೃದ್ಧಿ ಆಗಿದೆನಾ? ಇವತ್ತು ನಾವು ಶೈಕ್ಷಣಿಕವಾಗಿ ಮುಂದುವರೆದಿದ್ದೀವಾ? ಅದಾದಮೇಲೆ ಔದ್ಯೋಗಿಕವಾಗಿ ಮುಂದುವರೆದಿದ್ದೀವಾ? ಈ ಭಾಗದಲ್ಲಿ ಹೊಸ ಹೊಸ ಇಂಡಸ್ಟ್ರಿಗಳು ಸ್ಥಾಪನೆ ಆದ್ವಾ? ಈ ಭಾಗದಲ್ಲಿ ಏನದ ಇವತ್ತು ಡಾಕ್ಟ್ರುಗಳು, ಇಂಜಿನಿಯರ್ಗಳು ಏನಾಗಬೇಕಾಗಿತ್ತು ನಮ್ಮ ಪೀಳಿಗೆಗಳು, ಅವರೆಲ್ಲ ಆ ಒಂದು ಆ ರೀಚಿಗೆ ರೀಚ್ ಆಗಿದಾರ ಅನ್ನೋದು ನಮ್ಮ ಪ್ರಶ್ನೆ ಇದೆ. ಯಾಕಂದ್ರೆ ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ನಾವು ಜಾರಿಗೆ ತಂದಿದ್ದೀವಿ. ಇವತ್ತು ಸಾವಿರಾರು ಕೋಟಿ ರೂಪಾಯಿಯನ್ನ ಬಜೆಟ್ಗಳನ್ನು ಸರ್ಕಾರ ನೀಡ್ತಾ ಇದೆ. ಇವತ್ತು ಇದುವರೆಗೂ ಮೂವತ್ತು ಸಾವಿರ ಕೋಟಿ, ಎರಡು ಸಾವಿರದ ಹದಿಮೂರರಿಂದ ಇಲ್ಲಿ ತನಕ ಮೂವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಈ ಭಾಗಕ್ಕೆ ಬಂದಿದೆ, ಬರೀ ಕೆ ಕೆ ಆರ್ ಡಿ ಬಿಗೆ ಮಾತ್ರ. ಈ ಈ ಅಮೌಂಟಲ್ಲಿ ನಾವು ಕಡ್ಡಾಯವಾಗಿ ಅಪ್ ಟು ಎಲ್ಲಿ ತನಕ ಅಂದರೆ ಪಿ ಜಿ ತನಕ, L K G U K ಜಿಯಿಂದ P G ತನಕ ಇಂಜಿನಿಯರಿಂಗ್, ಡಾಕ್ಟ್ರು ಎಲ್ಲನೂ ಎಲ್ಲ ಕೋರ್ಸ್ಗಳನ್ನು ಕೂಡ ಉಚಿತವಾಗಿ ಮಾಡ್ಬೋದಾಗಿತ್ತು. ಮಾಡಿದ್ರ ಅದು ಮಾಡಿಲ್ಲ. ಇವತ್ತು ಆರೋಗ್ಯದ ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೋದಾಗ ಇವತ್ತು ಟ್ರೀಟ್ಮೆಂಟ್ಗಳು ಸಿಗ್ತಾ ಇದ್ದಾವ. ಇವತ್ತು ಖಾಸಗೀಕರಣದತ್ತ ಇವತ್ತು ಆಸ್ಪತ್ರೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಯಾಕೆ ಹೋಗ್ತಾ ಇದ್ದಾವ? ಇವೆಲ್ಲವನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ರಾಜಕಾರಣಿಗಳಿಗೆ ಇವತ್ತು ರಾಜಕೀಯ ಇಚ್ಛಾಶಕ್ತಿ ಇಲ್ಲದ ಕಾರಣಕ್ಕಾಗಿ ಇವತ್ತು ನಮ್ಮ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಏನದ ಇವತ್ತು ಹಳ್ಳ ಹಿಡಿದು ನಡೀತಾ ಇದೆ ಅಂಥೇಳಿ ಇವತ್ತು ನಾವು ಅಪವಾದನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ಈ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಜಾರಿಗೆ ತಂದ ಮೇಲೆ ಇವತ್ತು ನಮ್ಮ ಭಾಗದ ಸರ್ಕಾರಿ ನೌಕರರು ಇವತ್ತು ಸೇವೆಯಲ್ಲಿ ಸೇವಾ ಹಿರಿತನದಲ್ಲಿ ಮುಂದಿದ್ರೂ ಕೂಡ ಇವತ್ತೇನದ ಅವ್ರಿಗೇನದ ಮುಂಬಡ್ತಿಗಳು ಸಿಗ್ತಾ ಇಲ್ಲ. ಇವತ್ತು ಹತ್ತು ವರ್ಷ ಹನ್ನೆರಡು ವರ್ಷ ಸೇವಾ ಹಿರಿತನ ಇದ್ರೂ ಕೂಡ ನಮ್ಮ ಭಾಗದ ಸರ್ಕಾರಿ ನೌಕರರು ಇವತ್ತು ಒಬ್ಬ ವಿ ಎ ಆಗಿದ್ದಾನಂದ್ರೆ ವಿ ಎ ಆಗಿ ರಿಟೈರ್ಮೆಂಟ್ ಆಗ್ತಾ ಇದ್ದಾನೆ. ಇವತ್ತು ಕಾನ್ಸ್ಟೇಬಲ್ ಇದ್ದವ ಕಾನ್ಸ್ಟೇಬಲ್ ಆಗಿ ರಿಟೈರ್ಮೆಂಟ್ ಆಗ್ತಾ ಇದ್ದಾನೆ. ಒಬ್ಬ ಶಿಕ್ಷಕ ಇದ್ದವ ಶಿಕ್ಷಕನಾಗಿ ಇವತ್ತು ರಿಟೈರ್ಮೆಂಟ್ ಆಗ್ತಾ ಇದ್ದಾನೆ. ಯಾಕಂದ್ರೆ ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಜಾರಿಗೆ ತಂದಿದ್ದೀವಿ, ನಿಮಗೆ ಎಂಬತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೀವಿ. ಯಾ ಇವತ್ತು ಎಂಬತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಬಿಟ್ಟು ಇಪ್ಪತ್ತು ಪರ್ಸೆಂಟ್ ಮೀಸಲಾತಿಯನ್ನು ಇವತ್ತು ಆ ಮೀಸಲಾತಿಯ ತತ್ವನೇ ಇವತ್ತು ಸರ್ಕಾರ ಏನದ ಮರೆಮಾಚಿದೆ. ಯಾವ ರೀತಿ ಅಂದ್ರೆ ಇವತ್ತು ಎಂಬತ್ತು ಪರ್ಸೆಂಟ್ ಮೀಸಲಾತಿ ನಿಮಗೆ ಕೊಟ್ಟಿದ್ದೀವಿ, ಇಪ್ಪತ್ತು ಪರ್ಸೆಂಟ್ ನಾನ್ ಎಚ್ ಕೆದವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಆ ಜಿಲ್ಲಾವಾರು ಮತ್ತು ಪ್ರಾದೇಶಿಕವಾರು ನೇಮಕಾತಿಗಳಿದ್ದ ಸಂದರ್ಭದಲ್ಲಿ ಯಾವಾಗ ಹತ್ತೊಂಬತ್ತು ನೂರ ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತೇಳು, ತೊಂಬತ್ತೆಂಟನೇ ಇಸ್ವಿಯಲ್ಲಿ ಎಲ್ಲರೂ ಕೂಡ ಆಯಾ ಜಿಲ್ಲೆಯವರು ಆಯಾ ಪ್ರದೇಶದವರು ಅಲ್ಲೇ ನೇಮಕಾತಿಗಳನ್ನು ಮಾಡಿದ್ದಾರೆ. ಆ ಒಂದು ಕ್ಯಾಲ್ಕುಲೇಷನ್ ಮಾಡಿದಾಗ ಶೇಕಡ ತೊಂಬತ್ತೆಂಟು ಪರ್ಸೆಂಟ್ ಪ್ರತಿಶತ ಜನರು ಸರ್ಕಾರಿ ಹುದ್ದೆಯಲ್ಲಿ ನಮ್ಮ ಭಾಗದವರೇ ಅದಾರ. ಇವತ್ತು ಒಂದು ಕಂದಾಯ ಇಲಾಖೆದಾಗ ತೊಗೊಂಡಿವಿ ಅಂದ್ರೆ ತೊಂಬತ್ತೆಂಟು ಜನ ಎಂಪ್ಲಾಯಿಗಳು ನಮ್ಮವ್ರು ಅದಾರ. ಪೊಲೀಸ್ ಇಲಾಖೆ ತೊಗೊಂಡ್ವಿ ಅಂದ್ರೆ ಅಲ್ಲೂ ಕೂಡ ತೊಂಬತ್ತೆಂಟು ಜನ ನಾವೇ ಇದ್ದೀವಿ. ನಮ್ಮ ತೊಂಬತ್ತೆಂಟು ಪರ್ಸೆಂಟ್ ಜನರಿಗೆ ಎಂಬತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ. ಇವತ್ತು ಎರಡು ಪರ್ಸೆಂಟ್ ಜನ ನಾನ್ ಎಚ್ ಕೆಲಿಂದ ಬಂದಂಥವ್ರು, ಇವತ್ತು ಮುಂಬೈ ಕರ್ನಾಟಕ ಆಗಿರ್ಬೋದು, ಮೈಸೂರು ಕರ್ನಾಟಕ ಆಗಿರ್ಬೋದು, ಅಲ್ಲಿಂದ ಬಂದವರಿಗೆ ಎರಡು ಪರ್ಸೆಂಟ್ ಜನರಿಗೆ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿ ಕೊಡ್ತಾರೆ. ಅಂದ್ರೆ ಇವತ್ತು ಸರ್ಕಾರ ಯಾವ ರೀತಿಯಾಗಿ ಇವತ್ತು ಮೂಗಿಗೆ ತುಪ್ಪವನ್ನು ಸವರುವಂಥ ಕೆಲಸವನ್ನ ಮಾಡ್ತಾ ಇದೆ.
ಯಾಕಂದರೆ ಇವತ್ತು ಆ ಏನು ಇಪ್ಪತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ ಅದು ಜನರಲ್ ಆಗಬೇಕು. ಇವತ್ತು ಮೀಸಲಾತಿಯನ್ನು ಯಾವ ರೀತಿಯಾಗಿ ವರ್ಗೀಕರಣ ಮಾಡ್ಬೇಕನ್ನೋದು ಇವತ್ತು ಸರ್ಕಾರಕ್ಕೆ ಸ್ವಲ್ಪನೂ ಜ್ಞಾನ ಇಲ್ವಾ ಅನ್ನೋ ಪ್ರಶ್ನೆ. ಇವತ್ತು ನಾನು ಒಂದು ಎಕ್ಸಾಂಪಲ್ ಕೊಡುವ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಒಂದು ಯಾವುದೋ ಒಂದು ಗ್ರಾಮದಲ್ಲಿ ಒಂದು ವಾರ್ಡ್ ನಂಬರ್ ಒಂದರಲ್ಲಿ ಎಸ್ ಸಿ ರಿಸರ್ವ್ ಇತ್ತಂದರೆ ವಾರ್ಡ್ ನಂಬರ್ ಎರಡರಲ್ಲಿ ಜನರಲ್ ಇರುತ್ತೆ. ಅಲ್ಲಿ ಎಸ್ ಸಿ ವಾರ್ಡಲ್ಲಿ ಇವತ್ತು ನಾನು ಒಬ್ಬ ಎಸ್ ಸಿ ಕೆಟಗರಿದವ, ನಾನು ಅಲ್ಲೂ ಕಂಟೆಸ್ಟ್ ಮಾಡ್ಬೋದು, ಜನರಲ್ ವಾರ್ಡಲ್ಲೂ ಹೋಗಿ ಕಂಟೆಸ್ಟ್ ಮಾಡ್ಬೋದು. ಈ ರೀತಿಯಾಗಿ ಮೀಸಲಾತಿ ಇರುತ್ತೆ. ನಾವು ಇವತ್ತು ಎಚ್ ಕೆ ಅವರು ಎಚ್ ಕೆದಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೋದು, ನಾನು ಎಚ್ ಕೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಆದರೆ ಇವತ್ತು ಸರ್ಕಾರಗಳು ಏನು ಮಾಡ್ತಾ ಇದ್ದಾವೆ ಅಂದ್ರೆ, ನೀನು ಎಚ್ ಕೆ ಇದೀಯಾ, ನೀನು ಅಲ್ಲೇ ಪಾರ್ಟಿಸಿಪೇಟ್ ಮಾಡಬೇಕು, ನಾನು ಎಚ್ ಕೆಯಲ್ಲಿ ಬರಂಗಿಲ್ಲ ಅಂತೇಳಿ ಇವತ್ತು ಏನು ನಿಬಂಧನೆಗಳೇನು ಹಾಕಿದಾವ, ಇವತ್ತು ಈ ನಿಬಂಧನೆಗಳನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ಏನಂದರೆ, ಇವತ್ತು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನು ಕೊಡಬೇಕಾಗಿತ್ತು. ಆದರೆ ಇವತ್ತು ಸರ್ಕಾರಗಳು ನಮ್ಮ ಭಾಗದ ಸರ್ಕಾರಿ ನೌಕರಿ Bengaluru B B M P ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೆ ಅಲ್ಲಿ ಮಾತ್ರ ಎಂಟು ಪ್ರತಿಶತ, ಅದು ಕೆಲವೊಂದು ಸಚಿವಾಲಯ ನೌಕರರಿಗೆ ಮಾತ್ರ ಅಲ್ಲಿ ಮೀಸಲಾತಿಯನ್ನು ಕೊಟ್ಬಿಟ್ಟು ಇವತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ಎಷ್ಟೋ ಜನ ರಿಟ್ ಹೋಗಿದ್ದಾರೆ. ಇವತ್ತು ಕೋರ್ಟ್ಗಳಲ್ಲಿ ಪಿ ಐ ಇದು ಸಾರಿ ಕೆ ಐ ಟಿಗೆ ಹೋಗಿದ್ದಾರೆ. ಇವತ್ತು ಹೈಕೋರ್ಟ್ಗಳಲ್ಲಿ ಕೇಸ್ ಲಡಿಸ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇಲ್ಲ ಸರ್ಕಾರಗಳು? ಪ್ರತಿಯೊಂದಕ್ಕೂ ಕೂಡ ನಮ್ಮ ಹೈದರಾಬಾದ್ ಕರ್ನಾಟಕದವರು ಕೋರ್ಟ್ ಮೆಟ್ಟಲಿರ್ಬೇಕಾ? ಮತ್ತು ಸರ್ಕಾರದ ಕೆಲಸ ಏನು? ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಸಂವಿಧಾನಬದ್ಧವಾಗಿ ಏನು ಇವತ್ತು ಸಂವಿಧಾನದ ತೊಂಬತ್ಮೂರನೇ ತಿದ್ದುಪಡಿಯ ಮೂಲಕ ನಮಗೇನು ಸ ಜಾರಿಗೆ ಮಾಡ್ತು, ಮತ್ತು ಸಂವಿಧಾನಕ್ಕೆ ಮರ್ಯಾದೆ ಇಲ್ವಾ? ಪ್ರತಿಯೊಂದಕ್ಕೂ ಕೋರ್ಟಿಗೆ ಹೋಗ್ಬೇಕಾ? ಇದರಲ್ಲಿ ಒಟ್ಟಾರೆಯಾಗಿ ನಮ್ಮ ರಾಜಕಾರಣಿಗಳು, ಅದರಲ್ಲೂ ಕೂಡ ನಮ್ಮ ಭಾಗದ ಜನಪ್ರತಿನಿಧಿಗಳೇನಿದಾರೆ, ಇವ್ರು ನಾಲಾಯಕರದಾರ. ಇವ್ರೀಗ ನಮಗ ಸಿಗಬೇಕಾದಂಥ ಸವಲತ್ತುಗಳು, ನಮಗೆ ಸಿಗಬೇಕಾದಂಥ ಸಂವಿಧಾನ ಬದ್ಧವಾದಂಥ ಹಕ್ಕನ್ನು ಪಡೆದುಕೊಳ್ಳೋಕೆ ಇವರು ಅರ್ಹರಲ್ಲ. ಯಾಕಂದ್ರೆ ಇವತ್ತು ನಮ್ಮ ಭಾಗದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಮೈಸೂರು ಯೂನಿವರ್ಸಿಟಿ, ಬೆಂಗಳೂರು ಯೂನಿವರ್ಸಿಟಿ, ಬೇರೆ ಬೇರೆ ವಿ ಟಿ ಯುಗಳಲ್ಲಿ ನಮಗೆ ಪ್ರತಿಯೊಂದು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಎಲ್ಲ ಜಿಲ್ಲೆಯ ಎಲ್ಲ ಕಾಲೇಜುಗಳಲ್ಲಿ ಎಂಟು ಪ್ರತಿಶತ ನಮ್ಗೆ ನೂರು ಅಡ್ಮಿಷನ್ ಇದ್ದರೆ ಎಂಟು ಅಡ್ಮಿಷನ್ ನಮ್ಮವ್ರಿಗೆ ಕೊಡಬೇಕು. ಕೊಡ್ತಾ ಇದ್ದಾರಾ? ಇಲ್ಲ. ಇವತ್ತು ಉದ್ಯೋಗದಲ್ಲೂ ಅದೇ, ಮುಂಬಡ್ತಿಯಲ್ಲೂ ಹಾಗೇನೆ. ಇವತ್ತು ಅದೆಲ್ಲ ಬಿಟ್ಬಿಟ್ಟು ಇವತ್ತು ನಮ್ಮ ಸ್ಥಳೀಯದಲ್ಲಿ ಇವತ್ತು ಖಾಸಗಿ ಕಂಪನಿಗಳದಾವ, ಖಾಸಗಿ ವಿಶ್ವವಿದ್ಯಾಲಯಗಳದಾವ, ಮೆಡಿಕಲ್ ಕಾಲೇಜ್ಗಳದಾವ, ಇಂಜಿನಿಯರಿಂಗ್ ಕಾಲೇಜ್ಗಳದಾವ. ಅಲ್ಲೂ ಕೂಡ ನಮ್ಮವ್ರಿಗೆ ಎಂಬತ್ತು ಪರ್ಸೆಂಟ್ ಮೀಸಲಾತಿ ಇದೆನಾ? ಇದರ ಬಗ್ಗೆ ರಾಜಕಾರಣಿಗಳು ಯಾಕೆ ಧ್ವನಿ ಎತ್ತಾ ಇಲ್ಲ? ಇವತ್ತು ಇಲ್ಲಿ ಎಷ್ಟೋ ಇಂಜಿನಿಯರಿಂಗ್ ಕಾಲೇಜ್ಗಳದಾವ, ಬೇರೆ ಬೇರೆ ಕಡೆ ಎಲ್ಲ ಮೆಡಿಕಲ್ ಕಾಲೇಜ್ಗಳದಾವ, ಅಲ್ಲೆಲ್ಲ ಪೇಮೆಂಟ್ ಶೀಟ್ ತೊಗೋತಾರೆ, ಎಚ್ ಕೆದವರು ತೊಗೊಂಡಿ ಅಂತ ಹೇಳ್ತಾರೆ. ಯಾಕೆ ತಗೋತಾ ಇಲ್ಲ ನಮ್ಮ ಎಚ್ ಕೆದವರಿಗೆ ಎಂಬತ್ತು ಪರ್ಸೆಂಟ್ ಯಾಕೆ ತಗೋತಾ ಇಲ್ಲ? ಮತ್ತು ಸಂವಿಧಾನ ಮಾಡಿ ಇವತ್ತು article three seventy one J ಕಲಂ ಜಾರಿ ಬಂದಿರುವ ಉದ್ದೇಶ ಆದರೂ ಏನು?
ಇವೆಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತು ಸರ್ಕಾರದ ವೈಫಲ್ಯಗಳು, ಇವತ್ತು ಸರ್ಕಾರ ಏನದ, ಇವತ್ತು ನಮಗ ಹೈದರಾಬಾದ್ ಕರ್ನಾಟಕದ ಜನರೀಗ, ಹೈದರಾಬಾದ್ ಕರ್ನಾಟಕದ ನಿರುದ್ಯೋಗಿ ಯುವಕರೀಗ ಇವತ್ತು ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದೆ. ಇವತ್ತು ಒಂದೇ ಸರ್ಕಾರ ಅಲ್ಲ, ಇವು ಮೂರೂ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾವ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ. ಮೂರೂ ಸರ್ಕಾರದ ಗಮನಕ್ಕೆ ಈ ಭಾಗದ ಹಲವಾರು ಜನ ಮಾಧ್ಯಮದವರು ಇವತ್ತು ವರದಿಗಳನ್ನು ಮಾಡುವ ಮೂಲಕ, ಈ ಕಡೆ ಹೋರಾಟಗಾರರು ಹೋರಾಟಗಳ ಮಾಡುವ ಮೂಲಕ ಆ ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಈ ಸರ್ಕಾರದವರು, ಅದರಲ್ಲೂ ಪರ್ಟಿಕ್ಯುಲರ್ಲಿ ನಮ್ಮ ಭಾಗದ ಜನಪ್ರತಿನಿಧಿಗಳು ಕಣ್ಣು ತೆರಲಿಕ್ಕೆ ರೆಡಿ ಇಲ್ಲ. ಆ ಕಾರಣಕ್ಕಾಗಿ ನಾವು ಇವತ್ತು ಪ್ರಮುಖವಾದಂಥ ಕೆಲವು ಅಜೆಂಡಾಗಳನ್ನು ಇಟ್ಕೊಂಡು ಇವತ್ತು ಹೈದರಾಬಾದ್ ಕರ್ನಾಟಕದ ಏನು ತ್ರೀ ಸೆವೆಂಟಿ ಒನ್ ಜೆ ಇವತ್ತು ನಮ್ಮ ಜೀವಾಳ ಅಂತ ಕರಿತೀವಿ. ಯಾಕೆ ಕರಿತೀವಿ ಅಂದರೆ ಇವತ್ತು ನಮ್ಮ ಭಾಗದ ಜನರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಸಿಗ್ತಾ ಇದ್ದಾವ, ನಮ್ಮ ಭಾಗದ ಜನರಿಗೆ ಶೈಕ್ಷಣಿಕವಾಗಿ ಮೀಸಲಾತಿಗಳು ಸಿಗ್ತಾ ಇದ್ದಾವ. ಮುಂದೆ ಈ ಭಾಗದಲ್ಲಿ ಏನು ಖಾಸಗಿ ಕಂಪ್ನಿಗಳದಾವ, ಆ ಖಾಸಗಿ ಕಂಪ್ನಿಯಲ್ಲೂ ಕೂಡ ಏನು ವಿದರ್ಭ ಮಾದರಿಯಲ್ಲಿ ಎಂಬತ್ತು ಪರ್ಸೆಂಟ್ ನಮ್ಮ ನಮ್ಮವರಿಗೆ ಸ್ಥಳೀಯದವರಿಗೆ ನೌಕರಿಗಳನ್ನು ಕೊಡಬೇಕು. ಇವತ್ತು ನಾವು ನೋಡ್ತೀವಿ ಕಲಬುರಗಿ ಜಿಲ್ಲೆಯಲ್ಲಿ ಎ ಸಿ ಸಿ ಫ್ಯಾಕ್ಟ್ರಿ, ಒಂಬತ್ತು ಹತ್ತು ವಾಸುದತ್ತ ಫ್ಯಾಕ್ಟ್ರಿ, ಬಿರ್ಲಾ, ಬಹಳಷ್ಟು ಫ್ಯಾಕ್ಟ್ರಿಗಳದಾವೆ. ಅಲ್ಲಿ ಯಾರೂ ಕೂಡ ನಮ್ಮವರಲ್ಲ, ಯು ಪಿ, ಬಿಹಾರ್, ಗುಜರಾತ್, ರಾಜಸ್ಥಾನದವ್ರು. ನಮ್ಮವರು ಬೆಂಗಳೂರು, ಪುನಾ, ಮುಂಬೈಯಲ್ಲಿ ಹೋಗಿ ಗುಳೆ ಹೋಗ್ತಾ ಇದ್ದಾರೆ. ನಮ್ಮವ್ರಿಗೆ ಯಾಕೆ ಉದ್ಯೋಗ ಅವಕಾಶಗಳು ಸಿಗ್ತಾ ಇಲ್ಲ? ಇವತ್ತು ಒಂದೊಂದು ರೆಸ್ಟೋರೆಂಟ್ ಮತ್ತು ರೆಸ್ಟೋರೆಂಟಲ್ಲೂ ಕೂಡ ಬೇರೆ ಬೇರೆ ಒರಿಸ್ಸಾ, ಬಿಹಾರ್ಲಿಂದ ಜನಗಳು ಬಂದು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮವ್ರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ. ಇದನ್ನು ಇವತ್ತು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನಂದರೆ ಇವತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಸಮರ್ಪ ಸಮರ್ಪಕವಾಗಿ ಜಾರಿಗೆ ಬರಬೇಕು ಮತ್ತು ನಮ್ಮ ಭಾಗದ ಜನರಿಗೆ ಇವತ್ತು ಶೈಕ್ಷಣಿಕವಾಗಿ ಮತ್ತು ಉದ್ಯೋಗಿಕವಾಗಿ ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರ ಏನದ, ಬರೇ ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಜಾರಿಗೆ ತಂದು ನಮಗೇನದ ಇವತ್ತು ಕೈ ಚಾಚಿ ಕೂತು ಬಿಟ್ಟಿದೆ. ಇವತ್ತು ಕೇಂದ್ರ ಸರ್ಕಾರ ಕೂಡ ಈ ಭಾಗಕ್ಕೆ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಯಾಕಂದರೆ ಬರೀ ಒಂದು ಕೆ ಬಿ ಜನಲ್ ಒಂದೇ ಒಂದು ನಿಗಮಕ್ಕೆ ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತಾರೆ. ಇವತ್ತು ಬೆಂಗಳೂರು ನಗರಕ್ಕೆ ಒಂದು ಲಕ್ಷ ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾರೆ ಪ್ರತಿ ವರ್ಷ. ಅಂದರೆ ನಾವು ಏಳು ಜಿಲ್ಲೆಯವರು ಮತ್ತು ಕರ್ನಾಟಕದ ಶೇಕಡ ಇಪ್ಪತ್ತರಷ್ಟು ಜನ ಇರುವಂಥ ನಮ್ಮ ಹೈದರಾಬಾದ್ ಕರ್ನಾಟಕದ ಜನರಿಗೆ ಬರೀ ಮೂರು ಸಾವಿರ ರೂಪಾಯಿ ಮೂರು ಸಾವಿರ ಕೋಟಿ ಕೊಟ್ಟು ಅದರಲ್ಲಿ ಆರುನೂರು ಏಳ್ನೂರು ಕೋಟಿ ರೂಪಾಯಿ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ಉಳಿದ ದುಡ್ಡನ್ನು ವಾಪಸ್ ತಗೊಳ್ಳುವಂಥ ಏನು ಕುತಂತ್ರಗಳು, ಹುನ್ನಾರಗಳು ಮಾಡ್ತಾ ಇದ್ದಾರ, ಇದನ್ನು ನಾವು ಇವತ್ತು ತೀವ್ರವಾಗಿ ಖಂಡಿಸ್ತೀವಿ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಭಾಗಕ್ಕೆ ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಅದ್ರ ಜೊತೆಗೆ ನಾನು ಇವತ್ತು ಏನಂದರೆ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಅಂತ ಕರಿತೀವಿ. ಈ ಮಂಡಳಿಗೆ ಸರಿಸುಮಾರು ಇಲ್ಲಿವರೆಗೂ ಮೂವತ್ತು ಸಾವಿರ ಕೋಟಿ ರೂಪಾಯಿ ಅನುದಾನ ಬಂದಿದೆ. ಈ ಅನುದಾನ ನಿಜವಾಗ್ಲೂ ಕೂಡ ಸದ್ಬಳಕೆ ಆಗಿದೆನಾ? ನಮ್ಮ ಭಾಗದಲ್ಲಿ ಇವತ್ತು ಟೀಚರ್ಸ್ಗಳು ಅದಾರ, ಇವತ್ತು ಶಾಲಾ ಕಾಲೇಜುಗಳ ಪರಿಸ್ಥಿತಿ ಏನದಾವ, ಇವತ್ತು ಶಾಲಾ ಕಾಲೇಜುಗಳಲ್ಲಿ ಶೌಚಾಲಯಗಳದಾವ.